ಚುನಾವಣೆ ನಿಲ್ಲವರೆಲ್ಲ ಗೆಲ್ತೀವಿ ಅಂತಲೇ ಹೇಳೋದು, ಸೋಲ್ತೀವಿ ಅಂತ ನಿಂತ್ಕೊಳ್ಳಲ್ಲ ಯಾರು. ಆದರೆ ಅವ್ರಿಗೆ ಎಷ್ಟು ಮತಗಳು ಬೇಕೋ ಅಷ್ಟು ಮತಗಳಿಲ್ಲ. ಅವ್ರಿಗಿರೋವೇ 19 ಮತಗಳು, 19 ಮತಗಳು. ಅದರಿಂದ ನನ್ನ ಪ್ರಕಾರ ಅವರು ಕ್ಯಾಂಡಿಡೇಟ್ ಹಾಕ್ಬೇಕಾಗಿರ್ಲಿಲ್ಲ, ಆದರೂ ಹಾಕಿದ್ದಾರೆ. ನಾವು ನಮ್ಮ ಎಲ್ಲ MLAಗಳು ಕೂಡ ನಿಷ್ಠೆಯಿಂದ ಕಾಂಗ್ರೆಸ್ ಪರವಾಗಿ ಓಟ್ ಹಾಕ್ತೀವಿ, ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಗೆಲ್ಲಿಸ್ತಾರೆ. ಆಯ್ತಲ್ಲ? ಅವರು JDSನವರು 5ನೇ ಅಭ್ಯರ್ಥಿ ಹಾಕಿದ್ರಿಂದ ನಾವೆಲ್ಲ ಒಟ್ಟಿಗೆ ಇದ್ದು ಬಂದು ಓಟ್ ಹಾಕ್ಬೇಕಾಗ್ತದೆ. ಯಾಕಂದ್ರೆ ನಮಗೆ ನಮ್ಮ ಅಭ್ಯರ್ಥಿಗಳಿಗೆ, ನಮ್ಮ ಕ್ಯಾಂಡಿಡೇಟ್ಗಳಿಗೆ, ಅಲ್ಲ ಸಾರಿ, ನಮ್ಮ ವೋಟರ್ಸ್ಗಳಿಗೆ, MLAಗಳಿಗೆ ಆಸೆ ಆಮಿಷಗಳು ತೋರಿಸೋದು, ಬೆದರಿಕೆ ಒಡ್ಡೋದು ಇವೆಲ್ಲ ಮಾಡ್ತಾ ಇದ್ವಿ. ಅದಕ್ಕೆಲ್ಲ ಒಟ್ಟಿಗೆ ಇರೋಣಪ್ಪ, ಒಟ್ಟಿಗೆ ಬಂದು ಓಟ್ ಹಾಕೋಣ ಅಂತ ಹೇಳಿ ನಾವೆಲ್ಲ ಒಟ್ಟಿಗೆ ಬಂದು ಓಟ್ ಹಾಕಿದ್ದಾರೆ. ನಮ್ಮ ಮೂರೂ ಜನ ಅಭ್ಯರ್ಥಿಗಳು, ಅಜಯ್ ಮೈನೆ, ಚಂದ್ರಶೇಖರ್, ಸೈಯದ್ ನಾಸೀರ್ ಹುಸೇನ್, ಮೂರೂ ಅಭ್ಯರ್ಥಿಗಳು ಕಂಫರ್ಟಬಲ್ ಆಗಿ.
Sir, JDS
ಒಬ್ಬರಿಗೆ ಕೇಳಲ್ಲ
sir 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 CM sir,
ಅವ್ರಿಗ ಆತ್ಮನೇ ಇಲ್ವಲ್ಲ, ಅವನ್ ಸಾಕ್ಷಿಯಲ್ಲಿ ಬಂತು.
CM sir, CM sir, CM sir,
JDSನವ್ರಿಗೆ ಆತ್ಮ ಸಾಕ್ಷಿ ಅನ್ನೋದು ಎಲ್ಲಿದೆ? ಅವರು ಆತ್ಮನೇ ಇಲ್ಲ. JD secular ಅಂತ ಇಟ್ಕೊಂಡು ಯಾರ ಜೊತೆ ಸೇರ್ಕೊಂಡಿರೋದು? ಮತ್ತೆ ಎಲ್ಲಿದೆ ಆತ್ಮ?
CM sir. ಅಲ್ಲ, ಬೇರೆ ಪಕ್ಷಗಳ ಮತಗಳು ಬರುತ್ತಾ ಸರ್?
ಎಲ್ಲಿದೆ ಆತ್ಮ? ಎಲ್ಲಿದೆ ಆತ್ಮ ಸಾಕ್ಷಿ? ಎಲ್ಲಿದೆ?
ಸರ್, ಬೇರೆ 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 sir, CM sir, ಬೇರೆ ಪಕ್ಷಗಳ ಮತಗಳು ನಿಮ್ಗೆ ಬರುತ್ತಾ ಸರ್?
Sir, how confident are you of securing the victory, sir?
ಬೇರೆ ಪಕ್ಷಗಳ ಮತಗಳು ಏನೋ ಬರುತ್ತಾ ಸರ್ ನಿಮ್ಗೆ?
ಬರ್ಬೋದು, ಯಾಕಂದ್ರೆ ನಮ್ಮ ಸರ್ಕಾರದ ಬಗ್ಗೆ ಒಳ್ಳೆ ಅಭಿಪ್ರಾಯ ಇರೋರು ಓಟ್ ಹಾಕಿ ಹಾಕಿ.
CM sir, how confident are you, CM sir? Sir, how confident are you this time?
ಯಾರು ಒಬ್ರು ಕೇಳ್ರಿ.
Sir,
ಕುಮಾರಸ್ವಾಮಿ ಆರೋಪ ಮಾಡಿದ್ದಾರೆ.
ನಾವು ಯಾವತ್ತೂ ಕೂಡ ನಮಗೆ ಸಫಿಷಿಯಂಟ್ ಓಟ್ ಇರುವಾಗ ಆಸೆ ಆಮಿಷ ಓಡಿಸ್ತಕ್ಕಂಥ ಪ್ರಮೇಯ ಎಲ್ಲಿ ಬರ್ತದೆ? ನಮಗೆ 135 + 1, 136 ಓಟಿದೆ. ಆಮೇಲೆ ಇಂಡಿಪೆಂಡೆಂಟ್ ಲತಾ ಪ್ರಕಾಶ್ ಮಲ್ಲಿಕಾರ್ಜುನ, ಆಮೇಲೆ ಪುಟ್ಟಣ್ಣಯ್ಯ, ದರ್ಶನ್ ಪುಟ್ಟಣ್ಣಯ್ಯ, ಆಮೇಲೆ ಪುಟ್ಟಸ್ವಾಮಿ ಗೌಡ, ಆಮೇಲೆ ಜನಾರ್ದನ್ ರೆಡ್ಡಿ. ಇಷ್ಟೆಲ್ಲ ಓಟ್ ಇದ್ಮೇಲೆ ನಮಗೆ ಆಸೆ ಆಕಾಂಕ್ಷೆ ತೋರಿಸ್ಬೇಕಂತ ಪ್ರಮೇಯ ಇದೆ. ಆಸೆ ಆಮಿಷಗಳನ್ನ ತೋರಿಸ್ತಕ್ಕಂಥವ್ರು, ಬೆದರಿಕೆ ಒಡ್ತಕ್ಕಂಥವ್ರು JDSನವರು, ಬಿಜೆಪಿಯವರು.
ನಿಮ್ಮ ಸಂಪರ್ಕದಲ್ಲಿ ಯಾರು ಇಲ್ಲ ಸರ್? ಜೆಡಿಎಸ್ ನಿಮ್ಮ ಸಂಪರ್ಕದಲ್ಲಿ ಯಾರು ಇಲ್ಲ? ನಿಮ್ಮ ಸಂಪರ್ಕದಲ್ಲಿ JDS ಶಾಸಕರಿಲ್ಲ sir, ನಿಮ್ಮ ಜೊತೆ ಏನೋ ಸಂಪರ್ಕದಲ್ಲಿದ್ದಾರೆ ಅಂತ ಜೆಡಿಎಸ್ ಶಾಸಕರು.
ಎಲ್ಲರೂ ಇದ್ದಾರೆ.
Sir, but BJP has stated, sir, BJP has stated that they are expecting cross voting from Congress. BJP has said that.
Huh?
BJP has said that they are expecting cross voting from Congress party. All BJP MLAs have said that.
Because they are saying that there are a lot of MLAs who are disappointed.
Let them keep their MLAs intact. Let them keep their MLAs intact. Cross voting possible only in BJP, not in Congress.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.